ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಮೇಲೆ ನಂಬಿಕೆ ಇಡ್ರಿ, ಎಲ್ಲ ರಾಯರು ನಮ್ಮ ಕಷ್ಟಗಳನ್ನು ದೂರ ಮಾಡಿ ಒಳ್ಳೆಯ ದಿನಗಳನ್ನು ನಮ್ಮ ಹತ್ತಿರ ಬರುವ ರೀತಿ ಒಳಗೆ ಮಾಡ್ತಾರೆ. ನಾವು ರಾಯರ ದರ್ಶನಕ್ಕಾಗಿ ಫ್ಯಾಮ್ಲಿ ಸಮೇತ ಬಂದಿದ್ವಿ. ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಗಳು, ಅಕ್ಕನ ಮಗ, ಮಮ್ಮಿ, ನಾನು ಎಲ್ಲರೂ ಬಂದಿದ್ವಿ. ರೂಮ್ ಬುಕ್ ಮಾಡಿದ್ವಿ. ಬೆಳಗ್ಗೆ 10 ಗಂಟೆಗೆ ಬಿಟ್ಟಿದ್ವಿ. ಇಲ್ಲೇ ಸಂಜೆಗೆ ಆತು, 8 ಗಂಟೆ ಆತ್ರಿ ನಾವು ಬಂದು ಮುಟ್ಟೋದು. ಊಟದ ಟೈಮ್ ಇತ್ತು, ಪ್ರಸಾದ ಐತಿ 9 ಗಂಟೆಗೆ ಅಂದರು. ಹಾಗಾಗಿ ನಾವು ಪ್ರಸಾದದ ಕಡೆಗಂತ ಬಂದ್ವಿ. ಫಸ್ಟ್ ಟೈಮ್ ಈ ರೀತಿ ನೈಟ್ ಒಳಗೆ ನಾವು ಮಂತ್ರಾಲಯವನ್ನು ನೋಡಂತೀವಿ. ಭಾಳ ಅರಮನೆ ರೀತಿ ಒಳಗೆ ನಮಗೆ ಅನ್ನಿಸ್ತು. ಹಂಗೆ ನಮ್ಮ ದೊಡ್ಡಮ್ಮರು ಸಹಿತ ಭಾಳ ಖುಷಿ ಆದರು. ಖುಷಿಯಿಂದ ಎಲ್ಲವನ್ನ ಇದು ನೋಡಿಕೊಂಡು ಹೋಗಿ ಪ್ರಸಾದ ತೊಗೊಂಡ್ರಾತು ಅಂಥೇಳಿ ನಾವು ಇದೆಲ್ಲ ನೋಡಿಕೊಂಡು ಹೊಂಟೇವಿ. ರಾಯರ ಬೃಂದಾವನದ ಮುಂದೆ ಇಲ್ಲಿ ನಾವು ಯಾರ್ಯಾರು ಮಲಗಿರ್ತೇವಲ್ಲ, ಇವ್ರಿಗೆ ರಾತ್ರಿ ಎಲ್ಲ ರಾಯರು ಇಲ್ಲೆಲ್ಲ ಅಡ್ಡಾಡಿ ದರ್ಶನ ಮಾಡ್ತಾರ ಅಂಥೇಳಿ ಹೇಳ್ತಾರೆ. ಅದು ಸತ್ಯನೂ ಹೌದು. 9 ಗಂಟೆ ಆದಮೇಲೆ ಇಲ್ಲೆಲ್ಲ ಲೈಟ್ ಆಫ್ ಆಕೈತಿ, ಅಲ್ಲಿ ತನಕ ಹಿಂಗೆ ಇರ್ತೈತಿ. ಒಂಥರ ಮೈಸೂರು ಅರಮನೆ ಟೈಪ್ ಕಂಡಂಗೆ ಕಾಣ್ತು ನಮ್ಗೆ. ರಾಯರ ಹತ್ರ ಎಷ್ಟೋ ಕಷ್ಟಗಳನ್ನು ಇಟ್ಕೊಂಡು ಬಂದಿರ್ತೀವಿ. ಇದೆಲ್ಲ ನೋಡಿ ಕಣ್ಣು ತುಂಬಿ ಭಾಳ ಖುಷಿ ಆಯ್ತು. ನೋಡ್ರಿ, ನಮ್ಮ ಮಮತಾನು ಸಹಿತ ಭಾಳ ಖುಷಿ ಆಗ್ಯಾಳ. ಬೆಳಗ್ಗೆ 10 ಗಂಟೆ 10:30ಗೆ ಒಂದು ಬಸ್ ಐತ್ರಿ ಹುಬ್ಳಿಲಿಂತ್ರ ಡೈರೆಕ್ಟ್ ಮಂತ್ರಾಲಯ. ಆ ಬಸ್ಸಿಗೆ ಬಂದ್ವಿ ನಾವು. ಅದು ಗದಗಿಗೆ 11 ಗಂಟೆ ಹಿಂಗೆ, 11, 11:30 ಒಳಗೆ ಇರುತ್ತಂತ. ಅಲ್ಲಿಂತ್ರ ಬಿಟ್ರೆ ಒಮ್ಮಕ್ಲೆ ಮಧ್ಯಾಹ್ನ ಊಟಕ್ಕೆ ನಿಂದ್ರಿಸ್ತಾರೆ. ಅದಾದ ನಂತರ 8:30 ಅಂದ್ರೆ ನಾವು ಮಂತ್ರಾಲಯದೊಳಗೆ ಡೈರೆಕ್ಟ್ ಇರ್ತೇವೆ. ರಾಯಚೂರ್ಲಿಂತ್ರ 40 ಕಿಲೋಮೀಟ್ರ್ ಐತಿ. ಪ್ರಸಾದ ತೊಗೊಳಕಂತ ಬಂದ್ವಿ. 9 ಗಂಟೆ ಮ್ಯಾಗ ಮತ್ತೆ ಅದು ಕ್ಲೋಸ್ ಆಕೈತೆ ಅನ್ನತ್ಲೆ ಎಲ್ಲರೂ ಬಂದಿದ್ರು. ಮತ್ತು ಏನಪ್ಪ ಅಂದ್ರೆ ನಾಳೆ ಏಕಾದಶಿ ಇರೋದ್ರಿಂದ ಭಾಳ ಗದ್ದಲ ಇತ್ತು. ದ್ವಾಪರ ಯುಗದೊಳಗೆ ಪಾಂಡವರು ಅಶ್ವಮೇಧ ಯಾಗದ ಸಮಯದೊಳಗೆ ಬಂದು ನಿಂತಹ ಸ್ಥಳ ಮತ್ತು ಭಕ್ತ ಪ್ರಹ್ಲಾದ ಸಂಬಂಧಿಸಿದಂತಹ ಜಾಗನೂ ಅಂತ ಹೇಳಿ ಹೇಳ್ಬೋದು ಈ ಪುಣ್ಯ ಸ್ಥಳ. ನಾವು ನಮ್ಮ ಕೈಲಾದಷ್ಟು ಅನ್ನ ಪ್ರಸಾದಕ್ಕೆ ಕಾಣಿಕೆಯನ್ನು ಕೊಟ್ಟು ಪ್ರಸಾದ ತಗೊಂಡ್ವಿ. ಪ್ರಸಾದ ಒಂದು ತುತ್ತಿಡತ್ಲಿ ಅಮೃತ ಆದಂಗೆ ಆಗಿತ್ತು. ಆ ರೀತಿ ಒಳಗೆ ಮನಸ್ಸಿಗೆ ಖುಷಿ ಆಯ್ತು. ಪ್ರಸಾದ ಮುಗಿಸ್ಕೊಂಡು ಮತ್ತು ನಾವು ನಮ್ಮ ರೂಮ್ಗೆ ಹೋದ್ವಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದರ್ಶನಕ್ಕೆ ಹೊಂಟೇವಿ. ಮಂತ್ರಾಲಯ ಇದು ಆಂಧ್ರ ಪ್ರದೇಶದೊಳಗೆ ಇರುವಂತಹ ಕರ್ನೂಲ್ ಜಿಲ್ಲೆ ಒಳಗೆ ತುಂಗಭದ್ರಾ ನದಿ ದಡದ ಮೇಲೆ ಈ ಒಂದು ಪ್ರಸಿದ್ಧ ಪುಣ್ಯಸ್ಥಳ ಇರುವುದನ್ನು ನಾವು ಕಾಣ್ತೀವಿ ನೋಡ್ರಿ. 17ನೇ ಶತಮಾನದ ದ್ವೈತ ತತ್ವಜ್ಞಾನಿ ಮತ್ತು ಮಾಧ್ವ ಸಂತರಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳು 1671ರೊಳಗೆ ಸಶರೀರವಾಗಿ ಬೃಂದಾವನಸ್ಥರಾದಂತಹ ಪವಿತ್ರ ಸ್ಥಳ ಇದು ಅಂತ ಹೇಳಿ ನಾವು ಕಾಣ್ತೇವೆ. ಈ ಬೃಂದಾವನವನ್ನು ನೋಡಾಕ ಎಲ್ಲೆಲ್ಲಿಂದ ಬರ್ತಾರ ಅಂದ್ರೆ ಇಲ್ಲೆಲ್ಲ ನೋಡ್ಬೇಕು. ಇವತ್ತು ಏಕಾದಶಿ ಐತಲ್ರಿ, ಭಾಳ ಫುಲ್ ಗದ್ದಲ. ಇಲ್ಲಿ ಕ್ಯೂ ಹಚ್ಚಿ ನಾವು ಹಚ್ಚಿ ಬೆಳಗ್ಗೆ ಲಘು ಹಚ್ಚಿದ್ವಿ, ಈಗ 10 ಗಂಟೆ ಆಗೈತಿ. ಆವಾಗ ನಮಗೆ ಇಲ್ಲಿ ದರ್ಶನಕ್ಕಾಗಿ ಇದು ಬಂತು. ಮತ್ತು ನಾವು ಹೆಜ್ಜೆ ನಮಸ್ಕಾರ ಬೇಡ್ಕೊಂಡಿದ್ದೆ ನಾನು ಲಾಸ್ಟ್ ಟೈಮ್ ಬಂದಾಗ ಹೆಜ್ಜೆ ನಮಸ್ಕಾರ ಹಾಕಿದ್ವಿ. ಅಷ್ಟರೊಳಗೆ ಮತ್ತು ಈ ಪಾಲ್ಕಿನೂ ಬಂತು, ಪಾಲ್ಕಿ ದರ್ಶನನೂ ಆಯ್ತು. ಭಾಳ ಒಂದು ಮನಸ್ಸಿಗೆ ಖುಷಿ ಆಯ್ತು, ರಾಯರು ಅದಾರ ಅಂಥೇಳಿ ನಮ್ಗೆ ಭಾಸ ಆತು. ಈ ಒಂದು ಪವಿತ್ರ ಸ್ಥಳದೊಳಗೆ ಇದನ್ನು ನಾವು ಮಂಚಾಲೆ ಎಂಬಂತಹ ಹಳೆಯ ಹೆಸರನ್ನು ಹೊಂದಿತ್ತು ಇದು. ನಂತರ ರಾಯರ ಮಠ ಆತು. ಇದನ್ನು ಬೃಂದಾವನ ಮತ್ತು ಮಂಚಾಲಮ್ಮ ದೇವಸ್ಥಾನಗಳಿಗೆ ಇದು ಹೆಸರುವಾಸಿಯಾಗಿರೋದನ್ನು ಕಾಣ್ತೇವೆ ನೋಡ್ರಿ. ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ರಾಯರ ದರ್ಶನ ಲಭ್ಯ ಇರ್ತೈತಿ. ಮಠದೊಳಗೆ ಮಂಚಾಲಮ್ಮ ದೇವಿಯ ದರ್ಶನ, ತುಂಗಭದ್ರಾ ನದಿ ಒಳಗೆ ಸ್ನಾನ, ಸೇವೆಗಳಿರ್ತಾವ, ಮಹಾಪೂಜೆ ಇರ್ತೈತಿ, ಬೆಳ್ಳಿ ರಥೋತ್ಸವ ನಡಿತೈತಿ. ತಾಯಿ ಮಂಚಾಲಮ್ಮನ ದರ್ಶನ ಮಾಡಿಕೊಂಡ ನಂತರ ರಾಯರ ದರ್ಶನವನ್ನು ಮಾಡಬೇಕು. ಮಠಕ್ಕೆ ಹೋಗೋ ಮುನ್ನ ನಾವು ಶುದ್ಧರಾಗಿರಬೇಕು, ಮದ್ಯಪಾನ ಧೂಮಪಾನ ತ್ಯಜಿಸಬೇಕು. ಮಠದ ಆವರಣದೊಳಗೆ ವಸತಿ ಸೌಲಭ್ಯಗಳಿರ್ತಾವ, ಕುಟಿಲಗಳಿರ್ತಾವ. ಹೆಚ್ಚಿನ ಜನರು ಇಲ್ಲಿ ಗುರುವಾರ ವಿಶೇಷವಾಗಿ ರಾಯರ ಸೇವೆಗೆಂದ ಭೇಟಿ ನೀಡ್ತಾರ. ರಾಯರ ದರ್ಶನ ಮುಗಿಸ್ಕೊಂಡು ನಾವು ನಮ್ಮೂರತ್ತ ಪ್ರಯಾಣ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿತ್ತಪ್ಪ ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.